Hello everyone, welcome back to the channel Kala Krishna vlogs. ಇವತ್ತಿನ ರೆಸಿಪಿ ಚಕ್ಲಿ ಮನೆಯಲ್ಲೇ ಸುಲಭವಾಗಿ ಮಾಡ್ಬೋದು, ಈಸಿ ರೆಸಿಪಿ. ಹಾಗಾದರೆ ಬನ್ನಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಕಲರು ಅಷ್ಟೇ ತುಂಬ ಚೆನ್ನಾಗಿದೆ, ಟೇಸ್ಟು ಅಷ್ಟೇ. ನಾವು ಅಂಗಡಿಯಲ್ಲಿ ತಗೊಂಡು ಬಂದು ತಿಂದರೆ ಹೆಂಗಿರುತ್ತೋ ಅದೇ ಥರ ಇರುತ್ತೆ. ಹಾಗಾದರೆ ಬನ್ನಿ, ಬೇಕಾಗುವ ಪದಾರ್ಥಗಳು: ಅಕ್ಕಿ ಹಿಟ್ಟು. ಈಗ ಅಕ್ಕಿ ಎಷ್ಟು ತಗೊಂಡ್ರೆ ನಾವು ಅದರಲ್ಲೇ ಅರ್ಧ ಭಾಗ ಕಡಲೆ ಹಿಟ್ಟು ತಗೊಬೇಕು. ನಾನು ಅಕ್ಕಿ ಹಿಟ್ಟು 3 ಕಪ್ ತಗೊಂಡಿದ್ದೀನಿ, ಕಡಲೆ ಹಿಟ್ಟು 1.5 ಕಪ್ಪು, ಒಂದು 2 ಟೇಬಲ್ ಸ್ಪೂನ್ ಬಿಳಿ ಎಳ್ಳು, 1 ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಅರ್ಧ ಚಮಚ ಅರಿಶಿನ, 1 ಚಮಚ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಬಿಸಿ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಎಣ್ಣೆ ಒಂದು ಸೌಟು ಬಿಸಿ ಮಾಡ್ಕೊಳ್ತಾ ಇದ್ದೆ, 1ರಿಂದ 2 ಸೌಟು ಎಣ್ಣೆ. ನೋಡಿ, ಅಕ್ಕಿ 3 ಕಪ್ ಸೇರಿಸ್ಕೊಂಡೆ. ಕಡಲೆ ಹಿಟ್ಟು ಬಂದು 1.5 ಕಪ್ಪು ಜರಡಿ ಮಾಡ್ಕೊಂಡಿರೋದು ಸೇರಿಸ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಕ್ಲೀನಾಗಿ ಜರಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಅಷ್ಟೇ, ಕಡಲೆ ಹಿಟ್ಟು ಅಷ್ಟೇ ಜರಡಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಈಗ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎರಡು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ಅರಿಶಿಣ, ಜೀರಿಗೆ, ಅಚ್ಚ ಖಾರದ ಪೌಡರ್ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ, ನಾನು ಇಷ್ಟಿರಲಿ ಅಂತ ಸೇರಿಸ್ಕೊತಾ ಇದ್ದೀನಿ. ಇದು ಬಿಳಿ ಎಳ್ಳು ಒಂದು 2 ಟೇಬಲ್ ಸ್ಪೂನ್ ಇದೆ. ಈ ಹಿಟ್ಟಿಗೆ 1.5 ಟೇಬಲ್ ಸ್ಪೂನು ಉಪ್ಪು ಸೇರಿಸ್ತಾ ಇದ್ದೀನಿ. ಸರೋಗುತ್ತೆ, ಮತ್ತು ನೋಡಿ ಬೇಕಾದರೆ ಹಾಕ್ಕೋಬೋದು, ಜಾಸ್ತಿ ಆಗಿಬಿಟ್ರೆ ಚೆನ್ನಾಗಿರಲ್ಲ. ನೋಡಿ, ಎಲ್ಲ ಹೊಂದ್ಕೊಳ್ಳೋ ರೀತಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಅಷ್ಟು ಬೇಗ ಎಣ್ಣೆನೂ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಂದು 2ರಿಂದ 3 ಸೌಟು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ, ಬಿಸಿ ಬಿಸಿ ಎಣ್ಣೆ. ಇದಕ್ಕೆ ನೀವು ತುಪ್ಪ ಅಥವಾ ಬೆಣ್ಣೆ ಇದ್ರೂ ಸೇರಿಸ್ಕೊಂಡ್ರೆ ಚೆನ್ನಾಗಿರತ್ತೆ. ನಾನು ಬಿಸಿ ಎಣ್ಣೆ ಸೇರಿಸ್ಕೊಂಡು ಹಿಟ್ಟಿಗೆಲ್ಲ ಹೊಂದ್ಕೊಳ್ಳೋ ರೀತಿ ಎಣ್ಣೆನ ಈಗ ಸ್ವಲ್ಪ ಬಿಸಿ ಇದೆ ಅಂತ ಸೌಟಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಕೈಯಲ್ಲೇ ರಬ್ ಮಾಡ್ಕೊಳ್ತಾ ಚೆನ್ನಾಗಿ ಎಣ್ಣೆ ಎಲ್ಲ ಹಿಟ್ಟಿಗೆ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಥರ ಒಂದು ಉಂಡೆ ಮಾಡಿದ್ರೆ ಉಂಡೆ ಈ ಥರ ಉಂಡೆ ಕಟ್ಟಕ್ಕೆ ಬಂದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿದೆ ಅಂತ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊತ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸಲ ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊತ ಒಂದು ಅಷ್ಟು ಗಟ್ಟಿನೂ ಅಲ್ಲ, ತುಂಬ ಸಾಫ್ಟು ಅಲ್ಲ. ತುಂಬ ಸಾಫ್ಟಾಗಿ ಮಾಡಿಬಿಟ್ರೆ ಎಣ್ಣೆ ಕುಡಿದು ಬಿಡುತ್ತೆ. ತುಂಬ ಗಟ್ಟಿ ಮಾಡಿದ್ರೆ ನಮಗೆ ಚಕ್ಲಿ ಒತ್ಕೊಳ್ಳೋಕ್ಕೆ ಕಷ್ಟ ಆಗತ್ತೆ. ಮೀಡಿಯಮ್ ಮಧ್ಯದಲ್ಲಿ ಈಗ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಮುಚ್ಚಿ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಒಂದು 5 ನಿಮಿಷ ಆಗಲಿ, ಅಷ್ಟು ಬೇಗ ಎಣ್ಣೆನೂ ಬಿಸಿ ಮಾಡ್ಕೊಳ್ಳೋಣ. ಈಗ ನೋಡಿ, ಚಕ್ಲಿ ಮಾಡೋ ಮೋಲ್ಡ್ಗೆ ಎಣ್ಣೆ ಸವರ್ಕೊಂಡು ಚೆನ್ನಾಗಿ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಸೇರಿಸ್ಕೊಳ್ಳೋಣ.
ಈ ಚಕ್ಲಿ ಮೋಲ್ಡು ಬಂದು ಮೀಶೋಯಿಂದ ತಗೊಂಡಿರೋದು, ತುಂಬ ಚೆನ್ನಾಗಿದೆ. 250 ರುಪೀಸ್ ಏನೋ. ಯಾರಿಗಾದ್ರೂ ಬೇಕಾದರೆ ಕಾಮೆಂಟ್ ಮಾಡಿ, ಲಿಂಕ್ ಕಳಿಸ್ತೀನಿ. ತುಂಬ ಚೆನ್ನಾಗಿದೆ. ಪ್ರೆಸ್ ಮಾಡೋಕ್ಕಂತೂ ಕೈ ನೋವೇ ಬರಲ್ಲ, ಎಷ್ಟು ಬೇಕಾದರೂ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಇದು ಚಕ್ಲಿ ಮೋಲ್ಡು. ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ತಗೊಂಡಿದ್ದೀರಿ. ನೋಡಿ, ಈ ಥರ ಒನ್ ಬೈ ಒನ್ನು ನಾನು ಇಲ್ಲಿ ಬಟರ್ ಪೇಪರ್ ಮೇಲೆ ಮಾಡ್ಕೊತಾ ಇದ್ದೀನಿ. ಬಟರ್ ಪೇಪರ್ ಅಥವಾ ಗೋಧಿ ಹಿಟ್ಟು ತರ್ತೀವಲ್ಲ ನಾವು, ಅದನ್ನು ಕಟ್ ಮಾಡಿಕೊಂಡು ಯೂಸ್ ಮಾಡಿದ್ರೂ ಆಗುತ್ತೆ. ನನಗೆ ಡೈರೆಕ್ಟ್ ಎಣ್ಣೆಯಲ್ಲಿ ಬಿಡೋಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೆ ನಾನು ಈ ರೀತಿ ಒಂದು 3-4 ಈ ಥರ ಪೇಪರ್ ಶೀಟ್ ಮೇಲೆ ಹಾಕ್ಕೊಂಬಿಟ್ಟು ಮತ್ತೆ ಎತ್ತಿ ಎಣ್ಣೆಗೆ ಹಾಕ್ಕೊತೀನಿ. ಅದು ನಿಮ್ಮ ಚಾಯ್ಸ್, ಹಂಗೆ ಬಿಡ್ತೀನಿ ಅಂದ್ರೂ ಬಿಡ್ಬೋದು. ನೋಡಿ, ಈ ಥರ ಒಂದೊಂದೇ ತೆಗೆದುಕೊಂಡು ಎಣ್ಣೆನೂ ಮೀಡಿಯಮ್ ಫ್ಲೇಮಲ್ಲೇ ಬಿಸಿಯಾಗಿದೆ, ತುಂಬ ಬಿಸಿನೂ ಇಲ್ಲ, ಹಾಗಂತ ಕಡಿಮೆ ಬಿಸಿನೂ ಇಲ್ಲ. ಈ ಥರ ಒಂದು 4-5 ಸೇರಿಸ್ಕೊಳ್ಳೋಣ ಸಾಕು. ತುಂಬ ಜಾಸ್ತಿ ಹಾಕಿದ್ರೂ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟು ಮುರಿದೋಗ್ಬಿಡುತ್ತೆ ಚಕ್ಲಿ. ಈ ಥರ ಒಂದು ಸೈಡು ಫ್ರೈ ಆದಮೇಲೆ ಒಂದು ಸ್ವಲ್ಪ ಬಬ್ಬಲ್ಸ್ ಎಲ್ಲ ಕಡಿಮೆ ಆಗುತ್ತೆ, ನಮಗೆ ಗೊತ್ತಾಗುತ್ತೆ ಫ್ರೈ ಆಗೋದು. ನೋಡಿ, ಈ ಥರ ಬಬ್ಬಲ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬರೋವರೆಗೂ. ಈ ನೊರೆ ಎಲ್ಲ ಕಡಿಮೆ ಆಗಬೇಕು, ಗೋಲ್ಡನ್ ಬ್ರೌನ್ ಅಂತಲ್ಲ, ಈ ಎಣ್ಣೆ ಮೇಲೆ ನೋಡಿ ಈ ಥರ ನೊರೆ ಎಲ್ಲ ಕಡಿಮೆ ಆಗಿ ಒಂದು ಕಲ್ಲರ್ ಬರುತ್ತೆ ನೋಡಿ, ಕರುಮ್ ಕರುಮ್ ಅಂತ ಇರುತ್ತೆ. ಈ ಥರ ಕರ್ಕೊಂಡು ತಿಂದರೆ ಆಹಾ, ಟೈಮ್ ಪಾಸ್ಗೆ ಟೀ ಜೊತೆ ತಿಂದ್ರೂ ಚೆನ್ನಾಗಿರತ್ತೆ. ನೋಡಿ, ಈಗ ಆಗಿದೆ. ಈಗ ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ನೋಡಿ, ಎಣ್ಣೆ ಎಲ್ಲ ಸೋದಿಸ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಇದೇ ರೀತಿ ಇನ್ನೊಂದು ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಚಕ್ಲಿ ಮೋಲ್ಡ್ ಮಾತ್ರ ತುಂಬ ಚೆನ್ನಾಗಿದೆ, ಯಾರಿಗಾದ್ರೂ ಬೇಕಾದರೆ ಪರ್ಚೇಸ್ ಮಾಡಿ. ನೋಡಿ, ಈ ಥರ ಬಟರ್ ಪೇಪರ್ ಮೇಲೆ ಮಾಡ್ಕೊತಾ ಇದ್ದೀನಿ ನಾನು. ನಿಮಗೆ ಈ ಥರ ಇಷ್ಟ ಇಲ್ಲಾಂದರೆ ಡೈರೆಕ್ಟ್ ಈ ಥರ ಜಾಲರಿ ಮೇಲೆ ಕೂಡ ಸೌಟ್ ಮೇಲೆ, ಸೌಟ್ ಹಿಂದ್ಗಡೆನೂ ಈ ಥರ ಮಾಡ್ಕೊಬೋದು. ನೋಡಿ, ಈ ಥರ ಮಾಡಿಕೊಂಡು ಒಂದೊಂದೇ ಮಾಡೋದು, ಅದನ್ನು ಹಂಗೆ ಎತ್ತಿ ಎಣ್ಣೆಗೆ ಬಿಡೋದು ತೋರಿಸ್ತೀನಿ ನೋಡಿ. ಇದೇ ಥರ ನಿಧಾನಕ್ಕೆ ಎಣ್ಣೆಗೆ ಹಾಕಿದ್ರೆ ಆಯಿತು. ನೋಡಿ, ಈ ಥರ ಎಲ್ಲ ಚಕ್ಲಿಗಳು ಮಾಡ್ಕೊಳ್ಳೋಣ ನಾವು ಇದೇ ಥರ. ನೋಡಿ, ಎಲ್ಲ ಆದಮೇಲೆ ಒಂದು ಬ್ಯಾಚ್ಗೆ 4-5 ಮಾಡಿದೆ ನಾನು, ತುಂಬ ಹಾಕಿದ್ರೂ ಮುರಿದೋಗುತ್ತೆ ಅಂತ. ನೋಡಿ ಯಾವ ಥರ ಬಂದಿದೆ ಚಕ್ಲಿ, ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಚಕ್ಲಿ ರೆಸಿಪಿ ನಿಮ್ಗೆ ಹೇಗೆ ಕಾಣಿಸ್ತು ಅಂತ ಮರೀದಿರ ಕಾಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.